ಉಜ್ವಲ ಭವಿಷ್ಯಕ್ಕಾಗಿ ಭೂಮಿ ಮೇಲೆ ಹೂಡಿಕೆ ಮಾಡಿ. ಫೈಂಡ್ಲ್ಯಾಂಡ್ ಈ ದಿನ ಖರೀದಿದಾರರಿಗೆ ಪರಿಚಯಿಸುತ್ತಿದೆ 1 ಎಕ್ಕರೆ 10 ಕುಂಟೆ ಖರೀದಿಸಲು ಯೋಗ್ಯವಾದ ಜಮೀನು. ಬೆಂಗಳೂರಿನಿಂದ 30 ಕಿಲೋಮೀಟರ್, ಕಗ್ಗಲೀಪುರದಿಂದ 6 ಕಿಲೋಮೀಟರ್, ಕನಕಪುರ ಹೈವೇಯಿಂದ ಕೇವಲ 500 ಮೀಟರ್. ಲೇಔಟ್ ಫಾರ್ಮೇಷನ್ ಮಾಡಲು ಸೂಕ್ತವಾದ ಭೂಮಿ. ಮೂಲ ಹಾಗೂ ಸದ್ಯ ಜನರಲ್ ಕ್ಯಾಶ್ ಮಾಲೀಕತ್ವ ಹೊಂದಿರುವ ಪ್ರಾಪರ್ಟಿ. ಇದರ ಅಂದಾಜು ವಿಸ್ತೀರ್ಣ ಉತ್ತರ ದಕ್ಷಿಣಕ್ಕೆ 145 ಅಡಿ, ಪೂರ್ವ ಪಶ್ಚಿಮಕ್ಕೆ 400 ಅಡಿ. ಪೂರ್ವ ಭಾಗದಿಂದ ಪ್ರವೇಶ ಅಂದರೆ ಈಸ್ಟ್ ಫೇಸಿಂಗ್ ರಸ್ತೆಗೆ ಸಿಗುವ ಅಗಲ 145 ಅಡಿ. CLEAR TITLE ಹಾಗೂ ನೇರ ಮಾಲೀಕರಿಂದಲೇ ವ್ಯವಹಾರ. ಕನಕಪುರ ಹೈವೇಯಿಂದ ಸಮೀಪ ಇರುವುದರಿಂದ ಕಮರ್ಷಿಯಲ್ ಪರ್ಪಸ್ಗೂ ಬಳಸಬಹುದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ. ಹಾಗೆ ಕನಕಪುರ ರಸ್ತೆಯಲ್ಲಿ ತಾವೇನಾದರೂ ಜಮೀನುಗಳನ್ನು ಮಾರಾಟ ಮಾಡಲು ಅಥವಾ ಖರೀದಿಸಲು ಬಯಸಿದಲ್ಲಿ ನಮ್ಮನ್ನು ಸಂಪರ್ಕಿಸಿ.